ವಿಶ್ವ ಕಂಡಂತಹ ಮಹಾನ್ ನಾಯಕ, ಅತ್ಯಂತ ಚಾಣಾಕ್ಷತನ ಮತ್ತು ದೇಶ ಕಟ್ಟುವ ರೀತಿಯಲ್ಲಿ ಮುಂದೆ ಸಾಗ್ತಾ ಇರ್ತಕ್ಕಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳು, ವಿಶ್ವಗುರು ಎಂದೇ ಪ್ರಖ್ಯಾತಿಯಾಗಿರ್ತಕ್ಕಂತಹ ನರೇಂದ್ರ ದಾಮೋದರ್ ದಾಸ್ ಮೋದಿರವರು ಇದೇ 20ನೇ ತಾರೀಕು ಶನಿವಾರದ ದಿನ 3 ಗಂಟೆಗೆ ನಮ್ಮ ಚಿಕ್ಕಬಳ್ಳಾಪುರದ ಹೈವೇನಲ್ಲಿ, ಅಂದರೆ ಬೈಪಾಸ್ನಲ್ಲಿ ಚೊಕ್ಕಳ್ಳಿ ಭಾಗದಲ್ಲಿರ್ತಕ್ಕಂತಹ ಒಂದು ವಿಶಾಲವಾದ ಮೈದಾನದಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳ ಪರವಾಗಿ, ಅಂದರೆ ನಮ್ಮ ನೆಚ್ಚಿನ ನಾಯಕರಾದಂತಹ ಡಾಕ್ಟರ್ ಕೆ ಸುಧಾಕರ್ ಅವರು ಮತ್ತು ಕೋಲಾರ ಕ್ಷೇತ್ರದ ಜಾತ್ಯತೀತ ಜನತಾದಳದ ಅಭ್ಯರ್ಥಿಯಾಗಿರ್ತಕ್ಕಂತಹ ಮಲ್ಲೇಶ್ ಬಾಬುರವರ ಪರವಾಗಿ ಮತಯಾಚನೆಯನ್ನು ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಅವರ ಜೊತೆಯಲ್ಲಿ ಈ ನೆಲ ಕಂಡಂತಹ ಏಕೈಕ ಪ್ರಧಾನಮಂತ್ರಿ, ನಮ್ಮ ಕರ್ನಾಟಕದ ಏಕೈಕ ಪ್ರಧಾನಮಂತ್ರಿಯಾಗಿದ್ದು ಅತ್ಯಂತ ಮುತ್ಸದ್ದಿಗಳು, ಹಿರಿಯ ರಾಜಕಾರಣಿಗಳು ಆಗಿರ್ತಕ್ಕಂತಹ ಮಾನ್ಯ HD ದೇವೇಗೌಡರವರು ಈ ಒಂದು ಕರ್ನಾಟಕ ರಾಜ್ಯದ ಧೀಮಂತ ಮುಖ್ಯಮಂತ್ರಿ ಅಂತ ಹೆಸರನ್ನೇ ಪಡೆದು ಅನೇಕ ವಿಧವಾದಂತಹ ಯೋಜನೆಗಳನ್ನು ತಂದುಕೊಟ್ಟಂತಹ ಯಡಿಯೂರಪ್ಪರವರು, ನಮ್ಮ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂತಹ ಸನ್ಮಾನ್ಯ ವಿಜಯೇಂದ್ರರವರು, ಇನ್ನೂ ಅನೇಕ ನಾಯಕರುಗಳು ಈ ಒಂದು ವೇದಿಕೆಯನ್ನು ಹಂಚ್ಕೊಳ್ತಾ ಇದ್ದಾರೆ. ಇವೆಲ್ಲಕ್ಕಿಂತಲೂ ಹೆಚ್ಚಾಗಿ ಸನ್ಮಾನ್ಯ ಮೋದಿರವರ ಭಾಷಣವನ್ನು ಕೇಳಲಿಕ್ಕೆ ನಮ್ಮ ಎರಡೂ ಜಿಲ್ಲೆಗಳು, ಬೆಂಗಳೂರು ಗ್ರಾಮಾಂತರ ಮತ್ತು ಬೆಂಗಳೂರಿಂದ ಸಹ ಅನೇಕ ಮಂದಿ ಬಂದು ನರೇಂದ್ರ ಮೋದಿಯವರನ್ನ ನಾವು ನೋಡಬೇಕು, ತುಂಬ ದೂರದಿಂದ ಆದರೂ ಸರಿ ಒಂದು ಸರ್ತಿ ಅವರನ್ನು ನೋಡಬೇಕು ಅಂತ ತುಂಬ ಆಸೆಯಿಂದ ಬರ್ತಾ ಇರ್ತಕ್ಕಂಥ ಎಲ್ಲ ಆತ್ಮೀಯರಿಗೆ ಮುಕ್ತವಾಗಿ ಆಹ್ವಾನವನ್ನು ನೀಡ್ತಾ ಇದ್ದೇವೆ. ದಯಮಾಡಿ 1 ಗಂಟೆ ಸಮಯದ ಒಳಗಡೆ ತಾವು ಏನು ಸಭಾಂಗಣ ಜಾಗಕ್ಕೆ ಬಂದಾಗ, ಯಾಕೆಂದರೆ ಇದು ಪ್ರಧಾನಮಂತ್ರಿಗಳ ಕಾರ್ಯಕ್ರಮ ಆಗಿರೋದ್ರಿಂದ ತಪಾಸಣಾ ಕಾರ್ಯಕ್ರಮವು ಹೆಚ್ಚಾಗಿರ್ತದೆ, 3-4 ಹಂತಗಳಲ್ಲಿ ತಪಾಸಣೆಯನ್ನು ಮಾಡಲಿಕ್ಕಾಗ್ತದೆ. ಹಾಗಾಗಿ 1 ಗಂಟೆ ಸಂದರ್ಭದಲ್ಲಿ ತಾವು ಬಂದು ಆಸೀನರಾಗಿದ್ದರೆ ಮೋದಿಯವರನ್ನು ಕಣ್ ತುಂಬಿಕೊಂಡು ಇವತ್ತು ಅವ್ರು ಹೇಳ್ತಕ್ಕಂಥ ವಿಚಾರಗಳನ್ನು ತಿಳ್ಕೊಂಡು ಬರ್ತಕ್ಕಂಥ 26ನೇ ತಾರೀಕು ಏನು ಈ ದೇಶ ಕಟ್ತಕ್ಕಂತಹ ಪಕ್ಷ ಭಾರತೀಯ ಜನತಾ ಪಕ್ಷ ಇವತ್ತು NDA ಮೈತ್ರಿಕೂಟದ ಅಭ್ಯರ್ಥಿಗಳಿಗೆ ಮತ ಹಾಕಬೇಕು ಅಂತ ತಮ್ಮಲ್ಲಿ ಸವಿನಯವಾಗಿ ಪ್ರಾರ್ಥನೆ ಮಾಡ್ತೇನೆ.